ನಮಸ್ಕಾರ ಸ್ನೇಹಿತರೆ, ಇವತ್ತು ಅರವತ್ತು ವರ್ಷದ ಮೇಲ್ಪಟ್ಟು ಇರುವಂತಹ ಎಲ್ಲಾ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಇದಷ್ಟೇ ಅಲ್ಲದೆ ನಿಮ್ಮ ಒಂದು ಡಿ ಎ ಹೆಚ್ಚಳದ ಬಗ್ಗೆ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ಬಂದಿದೆ. ಹಾಗೂ ಯಾರು ಪ್ರತಿ ತಿಂಗಳು ಕೂಡ ವಿಧವಾ ಪಿಂಚಣಿ, ಅಂಗವಿಕಲರ ಪಿಂಚಣಿ ಮತ್ತು ವಯಸ್ಕರ ಪಿಂಚಣಿಯನ್ನ ಸರ್ಕಾರದಿಂದ ಪ್ರತಿ ತಿಂಗಳು ಕೂಡ ಪಡಿತಾ ಇರ್ತೀರಾ, ನಿಮಗೆ ಬಂದಿದೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ವೀಕ್ಷಕರೇ. ನೋಡಿ, ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅರವತ್ತು ವರ್ಷದ ಮೇಲ್ಪಟ್ಟವರು ಮತ್ತು ಅಂಗವಿಕಲರು ಹಾಗೂ ಇಲ್ಲಿ ಯಾರು ರಿಟೈರ್ಡ್ ಆಗಿರುವಂತಹ ಗೌರ್ಮೆಂಟ್ ಹುದ್ದೆಯಲ್ಲಿ ಇದ್ದವರು, ರಿಟೈರ್ಡ್ ಆಗಿದ್ದವರು ಇರ್ತಾರೆ, ಅವರಿಗೆ ಈ ಒಂದು ವಿಡಿಯೋ ಕೂಡ ಶೇರ್ ಮಾಡಿ. ಮತ್ತು ಯಾರು ಸರ್ಕಾರದಿಂದ ಪ್ರತಿ ತಿಂಗಳು ಕೂಡ ಪಿಂಚಣಿಯನ್ನ ಪಡಿತಾ ಇದ್ದಾರೋ ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಿಳಿಸಿ. ಇಲ್ಲಿ ಪಿಂಚಣಿಯಲ್ಲಿ ವಯಸ್ಕರರ ಪಿಂಚಣಿ, ಅಂಗವಿಕಲರ ಪಿಂಚಣಿ ಹಾಗೂ ವಿಧವಾ ಪಿಂಚಣಿ ಹಾಗೂ ಸರ್ಕಾರದ ಒಂದು ಹುದ್ದೆಯಲ್ಲಿ ರಿಟೈರ್ಡ್ ಆಗಿದಂತವರಿಗೆ ಈ ಒಂದು ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಬನ್ನಿ, ಇಲ್ಲಿ ನಿಮಗೆ ತುಂಬಾನೇ ಮಹತ್ವದ ಆದೇಶ ಬಂದಿದೆ ಸರ್ಕಾರದಿಂದ. ನೋಡಿ ವೀಕ್ಷಕರೇ, ಇಲ್ಲಿ ಎಂಟು ಸಾವಿರ ತನಕನೂ ಕೂಡ ನಿಮ್ಮ ಒಂದು ಪಿಂಚಣಿ ಹೆಚ್ಚಿಗೆ ಆಗ್ತಾ ಇರುವಂತದ್ದು ವಿತ್ ಪ್ರೂಫ್ ಸಮೇತ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ ವೀಕ್ಷಕರೇ, ನನಗೊತ್ತು ಎಷ್ಟೋ ಜನರು ನೀವು ನನ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ. ನೋಡಿ, ನಾನು Be Tech Beeresh, ನಿಮ್ಮ ಬೀರೇಶ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೆಲ್ಪ್ ಆಗುವಂತಹ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ತಿಳಿಸ್ತಾ ಇದ್ದೇನೆ. ತುಂಬಾ ರಿಸರ್ಚ್ ಮಾಡಿದ್ದೇನೆ, ಕಳೆದ ಎರಡು ದಿನದಿಂದ ಕೂಡ ಇವೆಲ್ಲ ಅಪ್ಡೇಟ್ಗಳನ್ನ ರಿಸರ್ಚ್ ಮಾಡಿ ನಿಮ್ಮ ಮುಂದೆ ತಂದಿಡ್ತಾ ಇದ್ದೇನೆ. ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ, ಅದರ ಮೇಲೆ ಪ್ರೆಸ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಕೊನೆವರೆಗೂ ಕೂಡ ನೋಡೋದ್ರ ಜೊತೆಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇವತ್ತು ಯಾರ್ಯಾರು ಅರವತ್ತು ವರ್ಷದ ಮೇಲ್ಪಟ್ಟಿದ್ದೀರಾ, ನಿಮಗೆ ಸರ್ಕಾರದಿಂದ ಇವತ್ತು ತುಂಬಾನೇ ಅಪ್ಡೇಟ್ ಬಂದಿದೆ. ಏನಂತಂದ್ರೆ ಇಲ್ಲಿ employee pension scheme nineteen ninety five ಅಂತಂದ್ರೆ ಇಲ್ಲಿ ಅತ್ಯಂತ ನಿರೀಕ್ಷಿತ ಹೆಜ್ಜೆ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಕನಿಷ್ಠ ಒಂದು ಬೆಳವಣಿಗೆಯಲ್ಲಿ ನಿಮ್ಮ ಒಂದು ಪಿಂಚಣಿಯನ್ನ ಇಲ್ಲಿ ಕನಿಷ್ಠವಾಗಿ ಒಂದು ಸಾವಿರದಿಂದ ಹೆಚ್ಚುವರಿಯಾಗಿ ಎಂಟು ಸಾವಿರ ತನಕನೂ ಕೂಡ ಇಲ್ಲಿ ವೃದ್ಧಿ ಮಾಡಲಾಗಿದೆ, ಅಂತಂದ್ರೆ ಹೆಚ್ಚಿಗೆ ಮಾಡಲಾಗುತ್ತಿದೆ ಸರ್ಕಾರದಿಂದ. ಇದಕ್ಕೆ ಡಿ ಎ ಸಹ ಸೇರಲಿದೆ. ಡಿ ಎ ಎಲ್ಲವನ್ನು ಕೂಡ ಸೇರಿಸ್ಬಿಟ್ಟು ನಿಮ್ಮ ಒಂದು ಹಣವನ್ನ ಈ ಬಾರಿ ಏಳು ಸಾವಿರದ ಐನೂರಕ್ಕೂ ಕೂಡ ಹೆಚ್ಚಿಗೆ ಮಾಡ್ತಾ ಇರುವಂತದ್ದು. ಮತ್ತು ಇಲ್ಲಿ ಸರಿಸುಮಾರು ಎಪ್ಪತ್ತೆಂಟು ಲಕ್ಷ ನಿವೃತ್ತರ ಒಂದು ಬೆಳಕಿಗೆ ದಾರಿಯಾಗಲಿದೆ ಈ ಒಂದು ಹಣ. ಏನಂತಂದ್ರೆ ಎಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿಗೆ ಈ ಹಣ ಸಿಗುತ್ತೆ ವೀಕ್ಷಕರೇ. ಅದಷ್ಟೇ ಅಲ್ಲದೆ ಇಲ್ಲಿ ನಿಮಗೆ ಇನ್ನೊಂದು ಅಪ್ಡೇಟ್ ಇದೆ. ಇಲ್ಲಿ ಇ ಪಿ ಎಫ್ ಒ ಅಂತ ಇದನ್ನ ಹೇಳ್ತಾರೆ. ಈ ಒಂದು ಪಿಂಚಣಿಯಲ್ಲಿ ಗ್ಲೋಬಲ್ ಬದಲಾವಣೆ ಅಂತ ಹೇಳ್ಬೋದು. ಏನಂತಂದ್ರೆ ವೀಕ್ಷಕರೇ, ಎಂಪ್ಲಾಯಿ ಪೆನ್ಷನ್ ಸ್ಕೀಮ್ ಮುಖಾಂತರ ಇಷ್ಟು ಹಣವನ್ನ ಅಂತಂದ್ರೆ ಒಂದು ಸಾವಿರದಿಂದ ಏಳು ಸಾವಿರದ ಐನೂರು ತನಕ ಕೂಡ ನಿಮ್ಮ ಒಂದು ಹಣವನ್ನ ಇಲ್ಲಿ ಹೆಚ್ಚಿಗೆ ಮಾಡಲಾಗಿದೆ ಸರ್ಕಾರದಿಂದ. ಹಾಗೆ ನಿಮ್ಗೆ ಅರವತ್ತು ವರ್ಷದ ಮೇಲ್ಪಟ್ಟವರು ಯಾರಾದ್ರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಹಾಗೆ ನೋಡಿ, ಇಲ್ಲಿ ಪಿಂಚಣಿಯನ್ನ ಪಡಿತಾ ಇರ್ತೀರಾ, ಯಾವುದು ವಿಧವಾ ಪಿಂಚಣಿ ಅಥವಾ ಅಂಗವಿಕಲರ ಪಿಂಚಣಿ ಅಥವಾ ವಯಸ್ಕರರ ಪಿಂಚಣಿ. ಇವಾಗ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಏನಂತಂದ್ರೆ ಇಲ್ಲಿ ಯಾರ್ಯಾರೆಲ್ಲ ಒಂದು ಪಿಂಚಣಿಯನ್ನ ಪಡಿತಾ ಇದ್ದೀರಾ, ಇಲ್ಲಿ ನಿಮ್ಗೆ ಒಂದು ಸುದ್ದಿ ಇವತ್ತು ಸಿಕ್ಕಿರುವಂತದ್ದು ಏನಂತಂದ್ರೆ ಬಿಹಾರದಲ್ಲಿ ವಯಸ್ಕರರಿಗೆ ಮತ್ತು ವಿಧವೆಯರಿಗೆ ಹಾಗೂ ಅಂಗವಿಕಲರಿಗೆ ಪಿಂಚಣಿಯನ್ನ ಹೆಚ್ಚಿಗೆ ಮಾಡಿತು ಇವತ್ತು. ಹೌದು ವೀಕ್ಷಕರೇ, ಇವತ್ತು ನಾಲ್ಕುನೂರರಿಂದ ಒಂದು ಸಾವಿರದ ಒಂದೂರವರೆಗೂ ಕೂಡ ಪಿಂಚಣಿಯನ್ನ ಹೆಚ್ಚಿಗೆ ಮಾಡಿದೆ ಬಿಹಾರ ಸರ್ಕಾರ. ಮತ್ತು ಇಲ್ಲಿ ಒಂದು ಪಾಯಿಂಟ್ ಒಂದು ಒಂದು ಕೋಟಿ ಜನರಿಗೆ ಇಲ್ಲಿ ಒಂದು ಸಾವಿರದ ಎರಡ್ನೂರ ಇಪ್ಪತ್ತೇಳು ಕೋಟಿ ಡಿಬಿಟಿ ಮೂಲಕ ಪಾವತಿಸಲಾಗಿದೆ ಅಂತ ಇವತ್ತು. ಈ ಒಂದು ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ಇದು ಆಗಿದ್ದು ಬಿಹಾರದಲ್ಲಿ. ಆದ್ರೆ ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲೂ ಕೂಡ ಇದು ಆಗುತ್ತೆ. ಆಗಸ್ಟ್ ಇಪ್ಪತ್ತು ಅಥವಾ ಆಗಸ್ಟ್ ಎಂಡ್ ಟೈಮ್ ನಲ್ಲಿ ಅಥವಾ ಆಗಸ್ಟ್ ಮಿಡ್ ಟೈಮ್ ನಲ್ಲಿ ಈ ರೀತಿ ನಿಮಗೆ ಸರ್ಕಾರದಿಂದಲೇ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಧಿಕೃತ ಮಾಹಿತಿ ಸಿಗುತ್ತೆ ವೀಕ್ಷಕರೇ. ಹಾಗಾಗಿ ನೋಡಿ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ನಿಮಗೆ ಮತ್ತೊಂದು ಅಪ್ಡೇಟ್ ಇದೆ. ಏನಂತಂದ್ರೆ ಇಲ್ಲಿ ಉತ್ತರ ಪ್ರದೇಶದಲ್ಲಿ ಇಲ್ಲಿ ಹಬ್ಬದ ಮುನ್ನ ಮುಂಗಡ ಪಾವತಿ ಪಾವತಿಸಲಾಗಿದೆ ಅಂತ ಹೇಳ್ಬೋದು. ಏನಂತಂದ್ರೆ ರಕ್ಷಾಬಂಧನ ಮತ್ತು ಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಪ್ರಯುಕ್ತ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಉತ್ತರ ಪ್ರದೇಶದಲ್ಲಿ ಹಣ ಹಾಕಲಾಗಿದೆ. ಇದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಇವತ್ತು ಬಹಳಷ್ಟು ಜನರಿಗೆ ಹಣ ಬಂದಿದೆ ಮತ್ತು ನಾಳೆನೂ ಕೂಡ ಬರುತ್ತೆ, ನಾಡಿದ್ದು ಕೂಡ ಬರುತ್ತೆ. ಈ ಒಂದು ವಾರದಲ್ಲಿ ಇವತ್ತಿಂದ ಹಿಡಿದು ಈ ಒಂದು ವಾರದಲ್ಲಿ ನಿಮ್ಮ ಒಂದು ಪಿಂಚಣಿ, ಈ ಬಾರಿಯ ಪಿಂಚಣಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತೆ ವೀಕ್ಷಕರೇ. ಮತ್ತು ಇಲ್ಲಿ ಅಪ್ಡೇಟ್, ಮತ್ತೊಂದು ಅಪ್ಡೇಟ್ ಇದೆ ನಿಮಗೆ. ಏನಂತಂದ್ರೆ ಇಲ್ಲಿ ವಿಧವೆಯರು ಮತ್ತು ಅಂಗವಿಕಲರಿಗೆ ಹೊಸ ನಿಯಮಾವಳಿ ಅಂತ ಹೇಳ್ಬೋದು. ಏನಂತಂದ್ರೆ ನಿಮಗೆ ಹೊಸ ನಿಯಮ ಬಂದಿದೆ ವೀಕ್ಷಕರೇ. ಹಾಗೂ ಅರವತ್ತು ವರ್ಷದ ಮೇಲ್ಪಟ್ಟ ಇದ್ದಂತಹ ಎಲ್ಲಾ ಫಲಾನುಭವಿಗಳು ಕೂಡ ತಪ್ಪದೆ ನೋಡಿ, ನಿಮ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ನೀವು ಯಾವತ್ತೂ ಕೂಡ ಅನ್ಕೊಂಡಿರೋದಿಲ್ಲ ಅಂತಹ ಅಪ್ಡೇಟ್ ಬಂದಿದೆ ಸರ್ಕಾರದಿಂದ. ಇಲ್ಲಿ ಯಾರು ಮೇ ಮತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಒಂದು ವಿಷಯವು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗ್ತಾ ಇದೆ. ಏನಂತಂದ್ರೆ ನಿಮ್ಮ ಒಂದು ಎಲಿಜಿಬಿಲಿಟಿ ಶುದ್ಧೀಕರಣವನ್ನ ಸರ್ಕಾರದಿಂದ ನಡೆಸಲಾಗಿದೆ ಮತ್ತು ಡಿಬಿಟಿ ಹಾಗೂ ಡಾಕ್ಯುಮೆಂಟೇಶನ್ ಅನ್ನ ಹೆಚ್ಚಿಸಿದೆ. ಏನಂತಂದ್ರೆ ಸೆಂಟ್ರಲೈಸ್ಡ್ ಡಿಸ್ಟ್ರಿಬ್ಯೂಷನ್ ವೆರಿಫಿಕೇಶನ್ ಈ ಒಂದು ಮುಖಾಂತರ ಇನ್ಮೇಲೆ ನಿಮಗೆ ವೆರಿಫಿಕೇಶನ್ ಆಗುತ್ತೆ ನಿಮ್ಮ ಒಂದು ಪಿಂಚಣಿ ಮತ್ತು ಈ ನಿಯಮಗಳು ಒಂದು ನ್ಯಾಯ ಮಟ್ಟದ ಹಕ್ಕನ್ನ ತಲುಪಿಸಲು ಸಹಾಯ ಮಾಡುತ್ತಂತೆ. ಇದರಿಂದ ನಿಮ್ಗೆ ಏನಾಗುತ್ತೋ ಗೊತ್ತಿಲ್ಲ ವೀಕ್ಷಕರೇ. ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಅದಕ್ಕೆ ನಾನು ಹೇಳೋದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಅಂತ. ಏನಂತಂದ್ರೆ ಇವಾಗ ನೀವು ಅರ್ಜಿ ಸಲ್ಲಿಸಿರ್ತೀರಾ ಪಿಂಚಣಿಗೆ, ಅಥವಾ ಯಾವುದೋ ಒಂದು ಕಾರಣಕ್ಕೆ ನಿಮಗೆ ಪಿಂಚಣಿ ತಡವಾಗುತ್ತೆ ಮತ್ತು ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಂತ ಅನ್ಕೊಳ್ಳಿ. ನೀವು ಪಿಂಚಣಿಯನ್ನ ಪಡಿತಾ ಇದ್ದೀರಾ ಅಂದ್ರೆ ಯಾವತ್ತಾದ್ರೂ ಈ ರೀತಿ ಒಂದು ಪ್ರಾಬ್ಲಮ್ ಆಗೋದು ನಿಮಗೆ ಕಾಮನ್. ನಿಮಗೆ ಒಂದ್ಸರಿ ಆಗಿರ್ಬೋದು ಅಂತ ಅನ್ಸುತ್ತೆ, ಇಲ್ಲ ಅಂತಂದ್ರೆ ನಿಮಗೆ ಮುಂದೆ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ನಿಯಮವನ್ನ ಜಾರಿಗೆ ಮಾಡಲಾಗಿದೆ ಸರ್ಕಾರದಿಂದ. ಯಾರಿ ಯಾರ್ಯಾರಿಗೆ ಪಿಂಚಣಿಯನ್ನ ತಡೆ ಹಿಡಿಯಲಾಗಿರುತ್ತೋ, ಅಥವಾ ಯಾರಿಗೆ ಪಿಂಚಣಿ ಲೇಟ್ ಆಗಿ ಬರುತ್ತೋ, ಅಥವಾ ಯಾರಿಗೆ ಪಿಂಚಣಿ ಸ್ಟಾಪ್ ಆಗಿದೆಯೋ, ಅಥವಾ ಯಾರಿಗೆ ಪಿಂಚಣಿಯ ಒಂದು ಹಣದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆಯೋ ಅಂತವರ ಒಂದು ಪಿಂಚಣಿಯ ಅಪ್ಲಿಕೇಶನ್ ಅನ್ನ ಇಲ್ಲಿ ಸೆಂಟ್ರಲೈಸ್ಡ್ ಡಿಸ್ಟ್ರಿಬ್ಯೂಷನ್ ವೆರಿಫಿಕೇಶನ್ ಅಂತ ಮಾಡ್ತಾ ಇದ್ದಾರೆ. ಇದರಿಂದ ನಿಮ್ಮ ಒಂದು ಪಿಂಚಣಿ ಕರೆಕ್ಟ್ ಆಗಿ ವೆರಿಫಿಕೇಶನ್ ಆಗುತ್ತೆ. ಆದ್ರೆ ಯಾರ ಒಂದು ರೂಲ್ಸ್ ಕರೆಕ್ಟ್ ಆಗಿರಬೇಕು, ನೀವೆಲ್ಲ ಒಂದು ಡಾಕ್ಯುಮೆಂಟ್ಸ್ ಅನ್ನ ಕರೆಕ್ಟ್ ಆಗಿ ಸಬ್ಮಿಟ್ ಮಾಡಿದ್ರಿ ಅಂತಂದ್ರೆ ಮಾತ್ರ ನಿಮಗೆ ಹಣ ಬರುವಂತಹ ಸಾಧ್ಯತೆ ಇನ್ಮೇಲೆ ಹೆಚ್ಚಿಗೆ ಇರುತ್ತೆ ವೀಕ್ಷಕರೇ. ಹಾಗಾಗಿ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ನಿಮ್ಗೆ ಇನ್ನೂ ಕೂಡ ಇವತ್ತು ಬಂದಿರುವಂತಹ ಅಪ್ಡೇಟ್ ಅನ್ನ ತಿಳಿಸ್ತಾನೆ. ಏನಂತಂದ್ರೆ ಇಲ್ಲಿ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಡೆಲ್ಲಿ ಸರ್ಕಾರದಿಂದ ಇಲ್ಲಿ ಹಾಪ್ ಹಂತದ ಪಿಂಚಣಿ ಪ್ರಸ್ತಾವನೆ ಆಗಲಿದೆ. ಏನಂತಂದ್ರೆ ಡೆಲ್ಲಿನಲ್ಲಿ ವಯಸ್ಕರಿಗೆ ಇಲ್ಲಿ ಐನೂರು ರೂಪಾಯಿ ಹೆಚ್ಚುವರಿ ಪಿಂಚಣಿಯಲ್ಲಿ ಹೆಚ್ಚುವರಿ ಮಾಡಲಾಗಿದೆ. ಯಾರಿಗೆ ಅಂತ ಹೇಳ್ತಾರೆ ನೋಡಿ, ಯಾರು ಅರವತ್ತರಿಂದ ಅರವತ್ತೊಂಬತ್ತು ವರ್ಷದ ಇರ ಒಳಗಡೆ ಇರ್ತಾರೆ ಅಂತವರ ಒಂದು ಪಿಂಚಣಿಯ ಪಿಂಚಣಿಯಲ್ಲಿ ಐನೂರು ರೂಪಾಯಿ ಹೆಚ್ಚಿಗೆ ಮಾಡಲಾಗಿದೆ, ಇವತ್ತು ಮಾಡಲಾಗಿದೆ. ಮತ್ತು ಇಲ್ಲಿ ವರ್ಷನೂ ಕೂಡ ಎರಡು ಸಾವಿರದ ಐನೂರು ರೂಪಾಯಿ ಹಣ ನಿಮಗೆ ಸಿಗುತ್ತೆ. ಹಾಗೆ ಯಾರು ಈ ಎಪ್ಪತ್ತು ವರ್ಷದ ಮೇಲ್ಪಟ್ಟು ಇರುವಂತಹ ಒಂದು ಫಲಾನುಭವಿಗಳು ಇರ್ತಾರೆ ಅವರಿಗೆ ಇಲ್ಲಿ ಮೂರು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಅದಷ್ಟೇ ಅಲ್ಲದೆ ಅಂಗವಿಕಲರಿಗೆ ವೀಕ್ಷಕರ ಇಲ್ಲಿ ಮತ್ತೆ ಮೂರು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಮತ್ತು ವೆರಿಫಿಕೇಶನ್ ಡ್ರೈವ್ ಮೂಲಕ ಇದು ಎಲಿಜಿಬಲ್ ಇದ್ದವರಿಗೆ ಮಾತ್ರ ಸಿಗುತ್ತೆ. ಈ ಒಂದು ಮಾದರಿಯಲ್ಲಿ ನೋಡಿ, ನಾನು ನಿಮಗೆ ತುಂಬಾ ರಿಸರ್ಚ್ ಮಾಡಿಬಿಟ್ಟು ಬೇರೆ ಬೇರೆ ರಾಜ್ಯದಲ್ಲಿ ಇವತ್ತೇನಾಯ್ತು ನಿನ್ನೇನಾಯ್ತು ಪಿಂಚಣಿಯ ಬಗ್ಗೆ ಅಂತ ಹೇಳಿದಾನೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಏನಾಯಿತು ಅಂತಲೂ ಕೂಡ ಹೇಳಿದಾನೆ. ಏನಂತಂದ್ರೆ ನಮ್ಮ ರಾಜ್ಯದಲ್ಲಿ ಹಣ ಬರ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಒಂದು ಬ್ಯಾಡ್ ಅಪ್ಡೇಟ್ ಏನಂದ್ರೆ ವೀಕ್ಷಕರೇ, ಹೋದ ತಿಂಗಳು ಅಂದ್ರೆ ಹಿಂದಿನ ತಿಂಗಳು ಎಷ್ಟು ಹಣ ಬಂತೋ ಈ ತಿಂಗಳು ಕೂಡ ಅಷ್ಟೇ ಬಂದಿರುವಂತದ್ದು. ಮತ್ತು ಇದರ ಒಂದು ಜಾಗೃತಿಯನ್ನ ಸರ್ಕಾರ ವಹಿಸಬೇಕು. ಎಲ್ಲಾ ರಾಜ್ಯದಲ್ಲೂ ಕೂಡ ಪಿಂಚಣಿಯನ್ನ ಹೆಚ್ಚಿಗೆ ಮಾಡ್ತಾ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಪಿಂಚಣಿ ಹೆಚ್ಚಿಗೆ ಆಗುತ್ತೆ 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 ಅಂತಾನೆ ಮಾಹಿತಿ ಬರ್ತಾ ಇರುವಂತದ್ದು. ಆದ್ರೆ ಪಿಂಚಣಿ ಹೆಚ್ಚಿಗೆ ಆಗಿಲ್ಲ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾಕಂತ ಹೇಳ್ತಾನೆ ಈ ಒಂದು ವಿಡಿಯೋದಲ್ಲಿ ನೋಡಿ, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಯಾರಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮಲ್ಲಿ ಒಂದು ಚಿಕ್ಕ ಮನವಿ ಮಾಡ್ಕೊಳ್ತಾ ಇದ್ದಾನೆ. ಏನಂತಂದ್ರೆ ಆದಷ್ಟು ಈ ಒಂದು ಸುದ್ದಿಯನ್ನ ಎಚ್ಚೆತ್ತುಕೊಳ್ಳಿ. ಸರ್ಕಾರದಿಂದ ಏನು ಪಿಂಚಣಿ ಪ್ರತಿ ತಿಂಗಳು ಬರ್ತಾ ಇತ್ತು ಅದನ್ನ ಹೆಚ್ಚಿಗೆ ಮಾಡಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲೂ ಕೂಡ ಅಂತ ನೀವೆಲ್ಲರೂ ಕೂಡ ಜಾಗೃತರಾಗಿರಿ. ನೀವು ಈ ಒಂದು ಅಪ್ಡೇಟ್ ಅನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿದ್ರೆ ಈ ಒಂದು ಮಾಹಿತಿ ಮತ್ತೊಬ್ಬರಿಗೆ ತಲುಪೋದ್ರಿಂದ ನಮ್ಮ ಸರ್ಕಾರಕ್ಕೂ ಕೂಡ ನಾವು ಒಂದು ಮನವಿಯನ್ನ ಸಲ್ಲಿಸಬಹುದು. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಏನ್ ಕೇಳ್ತಾ ಇದ್ದೇನೆ ಅಂತಂದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ನಿಮಗೆ ಕೊನೆಯದಾಗಿ ಇನ್ನೊಂದು ಅಪ್ಡೇಟ್ ಇದೆ ಹೇಳ್ತಾನೆ ನೋಡಿ. ಇಲ್ಲಿ ಯಾರು ವಯಸ್ಕರರು ಇರ್ತಾರೆ, ಅರವತ್ತು ವರ್ಷದ ಮೇಲ್ಪಟ್ಟಿರ್ತಾರೆ, ನಿಮಗೆ ಸರ್ಕಾರದಿಂದ ತುಂಬಾ ಅನೇಕ ರೀತಿಯ ಸೌಲಭ್ಯಗಳಿದಾವೆ. ಮತ್ತು ಯಾರು ಅಂಗವಿಕಲರು ಇರ್ತಾರೆ, ನಿಮಗೂ ಕೂಡ ಸರ್ಕಾರದಿಂದ ಅನೇಕ ಸೌಲಭ್ಯಗಳಿದಾವೆ. ಹಾಗೂ ಯಾರು ವಯಸ್ಕರರು ಹಾಗೂ ಯಾರು ನಿವೃತ್ತ ಉದ್ಯೋಗಿ ಉದ್ಯೋಗಿಗಳು ಇರ್ತಾರೆ, ನಿಮಗೂ ಕೂಡ ತುಂಬಾನೇ ಅಪ್ಡೇಟ್ ಬರ್ತವೆ. ನೋಡಿ, ಇವೆಲ್ಲವನ್ನು ಕೂಡ ರಿಸರ್ಚ್ ಮಾಡಿ ನಾವು ಕಲೆಕ್ಟ್ ಮಾಡಿಬಿಟ್ಟು ನಿಮಗೆ ವಿಡಿಯೋ ಮಾಡ್ತೇವೆ. ಆ ಒಂದು ಉದ್ದೇಶದಿಂದ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿರಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಐದು ಪ್ರಮುಖ ಅಪ್ಡೇಟ್ಗಳು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ, ಏನೇನಾಯ್ತು ಅಂತ ನೋಡಿ. ನಮ್ಮ ಒಂದು ರಾಜ್ಯದಲ್ಲಿ ನಿಮಗೆ ಒಂದು ಕೊನೆಯದಾಗಿ ಹೇಳೋದಾದ್ರೆ ಪಿಂಚಣಿ ಜಮೆ ಆಗ್ತಾ ಇದೆ. ಇವತ್ತು ನಿಮ್ಮ ಒಂದು ಪಿಂಚಣಿ ಬರುತ್ತೆ. ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಲ್ಲ, ಕೊನೆಗೂ ಕೂಡ ಹಣ ಬರು ಬರ್ತಾ ಇರುವಂತದ್ದು ಪಿಂಚಣಿ. ಹೌದು, ಈ ವಯಸ್ಕರರ ಪಿಂಚಣಿ ಆಲ್ರೆಡಿ ಜಮೆ ಆಗಿರುವಂತದ್ದು ಮತ್ತು ಅಂಗವಿಕಲರ ಪಿಂಚಣಿ ಕೂಡ ಜಮೆ ಆಗಿರುವಂತದ್ದು. ಆದ್ರೆ ಇಲ್ಲಿ ವಿಧವಾ ಪಿಂಚಣಿ ಬಗ್ಗೆ ನಮಗೆ ಅಪ್ಡೇಟ್ ದೊರೆತಿಲ್ಲ. ದಯವಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೇವೆ ವೀಕ್ಷಕರೇ. ನೋಡಿ, ನಮ್ಮ ರಾಜ್ಯ ಸರ್ಕಾರದಿಂದ ಯಾರ್ಯಾರೆಲ್ಲ ಪಿಂಚಣಿಯನ್ನ ಪಡಿತಾ ಇದ್ರಿ, ನಿಮಗೆ ರಾಜ್ಯ ಸರ್ಕಾರದಿಂದ ಹಣ ಜಮೆ ಆಗ್ತಾ ಇರುವಂತದ್ದು. ಕಳೆದ ಎರಡು ದಿನಗಳಿಂದ ಕೂಡ ಹಣ ಜಮೆ ಆಗ್ತಾ ಇದೆ ಅನ್ನುವಂತಹ ವರದಿ ಸಿಗ್ತಾ ಇದೆ. ನೋಡಿ, ನಿಮಗೆ ಹಣ ಬಂದಿತ್ತು ಅಂತಂದ್ರೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂತಂದ್ರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಎಸ್ ಅಥವಾ ನೋ ಎರಡರಲ್ಲಿ ಒಂದಾದ್ರೂ ಅಟ್ಲೀಸ್ಟ್ ಕಾಮೆಂಟ್ ಮಾಡಿ. ಮತ್ತು ನಿಮ್ಮ ಒಂದು ಪಿಂಚಣಿಯ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನಿಮಗೆ ನೆಕ್ಸ್ಟ್ ಯಾವ್ದು ಬೇಕು ಅಂತ ನೀವು ತಿಳಿಸಿ. ಏನೇ ಸಮಸ್ಯೆ ಇದ್ರೂ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ನಾವು ಅದಕ್ಕೆ ನಿಮಗೆ ಸೊಲ್ಯೂಷನ್ ಅನ್ನ ಕೊಡ್ತೇವೆ. ನಮ್ಮ ಕೈಲಿ ಆದಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ನೋಡಿ ವೀಕ್ಷಕರೇ, ಇಲ್ಲಿ ಪಿಂಚಣಿ ಬಗ್ಗೆ ನಿಮಗೆ ಇವತ್ತು ದೊರೆತಂತಹ ಅಪ್ಡೇಟ್ ಗಳನ್ನ ತಿಳಿಸಿದ್ದೇನೆ. ನಮ್ಮ ರಾಜ್ಯದಲ್ಲೂ ಕೂಡ ಪಿಂಚಣಿ ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೂ ನಿಮಗೆ ಹಣ ಯಾವಾಗ ಜಮೆ ಆಗುತ್ತೆ ಅಂತ ನೋಡಿದ್ರೆ ನಿಮಗೆ ನಾಳೆ ಬೆಳಿಗ್ಗೆ ಹತ್ತು ಮೂವತ್ತರ ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಪಿಂಚಣಿ ಬರುವಂತಹ ಸಾಧ್ಯತೆ ಹೆಚ್ಚಿದೆ. ಎಲ್ಲ ಒಂದು ಫಲಾನುಭವಿಗಳಿಗೂ ಕೂಡ ಇದು ಜಮೆ ಆಗುತ್ತೆ. ಅಂಗವಿಕಲರಿಗೆ, ವಯಸ್ಕರಿಗೆ ಹಾಗೂ ವಿಧವಾ ಪಿಂಚಣಿಯನ್ನ ಪಡೆಯುವಂತಹ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಇದು ಜಮೆ ಆಗುತ್ತೆ ವೀಕ್ಷಕರೇ. ಹಾಗೆ ನೋಡಿ, ಈ ಪಿಂಚಣಿಯಲ್ಲಿ ಕೊಂಚ ಬದಲಾವಣೆ ಆಗಿದೆ ನಿಮ್ಮ ಒಂದು ವೆರಿಫಿಕೇಶನ್ ನಲ್ಲಿ, ಅದು ನಮ್ಮ ಒಂದು ಸ್ಟೇಟ್ ನಲ್ಲಿ ಆಗಿರುವಂತದ್ದು. ನೋಡಿ, ನಾನು ಈ ಒಂದು ಇನ್ಫಾರ್ಮೇಶನ್ ಏನ್ ಕೊಟ್ಟಿದ್ದೇನೆ ಇವೆಲ್ಲವೂ ಕೂಡ ನಮ್ಮ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಮತ್ತು ಕೇಂದ್ರಕ್ಕೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಶನ್ ಆಗಿದೆ. ಹಾಗಾಗಿ ನಿಮ್ಮ ಒಂದು ವೆರಿಫಿಕೇಶನ್ ಏನಿರುತ್ತಲ್ಲ ಇನ್ಮೇಲೆ ಅದು ಸ್ವಲ್ಪ ಲೇಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೆ ಹಣ ಬರುವುದರಲ್ಲಿ ಸ್ವಲ್ಪ ವಿಳಂಬ ಕೂಡ ಆಗಬಹುದು. ಹಾಗಂತ ಹಣ ಬರುವುದಿಲ್ಲ ಅಂತ ಅನ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಪಿಂಚಣಿ ಪ್ರತಿ ತಿಂಗಳು ಕೂಡ ಲಭ್ಯವಾಗುತ್ತೆ ವೀಕ್ಷಕರೇ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನಲ್ ಅನ್ನ ಯಾರನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋನ ಯಾರ್ಯಾರೆಲ್ಲ ಕೊನೆವರೆಗೂ ಕೂಡ ನೋಡಿದಿರಾ ಮತ್ತು ಯಾರೆಲ್ಲ ಲೈಕ್ ಮಾಡಿದಿರಾ ನಿಮಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಏನೇ ಡೌಟ್ ಇದ್ರೂ ತಿಳಿಸಿ, ನಿಮಗೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತೇವೆ. Thank you so much for your watching.